ನೋಡಿ ಈಗ ಚಳಕ ಮಾಡು ಕೂಳ್ ತಿಂದು ಮಲ್ಕೊಳ ರೀ ರೀ. ಇಲ್ಲ ಮಮ್ಮಿ ಬಂದ ಅಂತ ಕರ್ಕೊಂಬರೋಗ.
ಈಗ್ಯಾಕ
ಅಯ್ಯ ಹಂಗ ನಾನ್ ನೋಡಾಕಂತ ಬರತ್ತಾಳ ಹೋಗು.
ನೀನೇ ತಿಂಗಳಿಗೊಮ್ಮೆ ನೀನೇ ಹೋಗಿ ಬರ್ತೀಯಲ್ಲ,
ಅಯ್ಯ ಮಮ್ಮಿ ದೂರ ಹೋಗಿದ್ಲ, ಅದಕ್ಕೆ ಬಂದಾಗ ಹೋಗಿ ಕರ್ಕೊಂಬರೋ ಬಸ್ ಸ್ಟ್ಯಾಂಡ್ನಾಗ. ಹಂಗ್ಯಾಕದ ಮಕ ತಿಂದ ಮಕ್ಕೊಳಗ.
ನೀನೇ ಹೋಗಿ ಕರ್ಕೊಂಬ ಹೋಗ, ನಾ ಯಾಕೆ ಕರ್ಕೊಂಬರ್ರಿ?
ನಾ ನಾ ಹೋಗಿ ಕರ್ಕೊಂಡ್ ಬರುವಂಗ ಆಗ್ಯಾರ ನಿನ್ಗ್ಯಾಕೆ ಹೇಳ್ತಿದ್ನಿ? ಸುಮ್ನೆ ನೀನು ಕೊರ್ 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 ಯಾಕೆ ಮಾಡ್ತೀನಿ ನನ್ ಜೊತಿ?
ನಮ್ಮ ಮನೆ ನೋಡಿಲ್ಲ, ನಮ್ಮ ಮನೆಗೆ ಡೈರೆಕ್ಟ್ ಬಾ ಅನ್ನೋದು.
ನಮ್ಮ ಮನಿ ನೋಡ್ರ ಬಿಸಿಲು ಐತಲ್ಲಿ, ನಮ್ಮ ಮಮ್ಮಿ ಕರಗ್ತಾಳ.
ಯಪ್ಪ, ನಿಮ್ಮ ಮಮ್ಮಿ ಕರೆಕ್ಟ.
ಹಾ ನಮ್ಮ ಮಮ್ಮಿ ಕರಗ್ತಾಳ, ನಮ್ಮ ಮಮ್ಮಿ ಬಾಳ ಇದು ಅದಾಳ, ಸೂಕ್ಷ್ಮ ಅದಾಳ, ಸೆನ್ಸಿಟಿವ್ ಐತಕಿ ಚರ್ಮ ಎಲ್ಲ, ನಿನ್ ಗೊತ್ತಿಲ್ಲ.
ಹ್ಮ್
ಬಿಸಿಲು ಅಂದ್ರೆ ಆಯ್ ಬರಲ್ಲ ಆಕಿಗೆ.
ಹಾ, ನಮ್ದನ್ ಕ್ವಾಣೇನ್ ತಗೋಲೈತೇನ?
ಅದ್ ನನಗೇನ್ ಗೊತ್ತು, ನಮ್ಮ ಮಮ್ಮಿ ಸ್ವಲ್ಪ ಬಿಸಿಲು ಬಿತ್ತಂದ್ರ ಎಲ್ಲಾ ಹಿಂಗ್ ರೌಂಡ್ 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 ಕೆಂಪ್ ಕೆಂಪಗ್ ಆಗ್ತಾವು ಸ್ಕಿನ್ ಎಲ್ಲ.
ಹಂಗ್ಯಾಕಾಕ?
ಬಾಳ್ ಸ್ಕಿನ್ ಅಕ್ಕಿ ನ್ಯಾಚುರಲ್ ಐತಿ ಸ್ಕಿನ್, ನಮ್ಮಂಗೆ ಮೇಕಪ್ ಮಾಡ್ಕೊಳಲ್ಲ ಅಕ್ಕಿ, ನ್ಯಾಚುರಲ್ ಅಕ್ಕಿ.
ಅವ್ವ,
ಹಾ ಕಲರ್ ದೇವ್ರ ಕೊಟ್ಟು ಕಲರ್ ಅದ ಹಾಕಿದ ಅಷ್ಟು ಚಂದ.
ನಿಮ್ಮ ಮದುವೆ ನಿಮ್ಮ ಅವನೇ ನೋಡ್ಲಿಲ್ಲ. ಒಟ್ರು ಸೇಮ್ ಸೀರೆ ಹಾಕೊಂಡಿದ್ರ ಊಟಕ್ಕೆ ನೀಡೋರ್ ನೀ.
ನಮ್ಮ ಮಮ್ಮಿಗೆ ನೋಡಿಲ್ಲ ನೀ? ನಮ್ಮ ಮಮ್ಮಿಗೆ ನೋಡಿದ್ರೆ ಹೆಂಗ್ ಗುಳ್ದಾಳಿ ಕಟ್ಟಿದ್ದೀನಿ ನಂಗ.
ನಿಮ್ಮ ಅಪ್ಪ ಇದ್ನಲ್ಲ,
ನಮ್ ಪಪ್ಪ ಅವರು, ಪಪ್ಪ ಅನ್ನು, ಪಪ್ಪ ನಮ್ ಪಪ್ಪ, ನಮ್ಮ ಮಮ್ಮಿ ನಮ್ ಪಪ್ಪ.
ನಿಮ್ಮ ಅಪ್ಪ? ಹಾ, ನಿಮ್ಮ ಪಪ್ಪ. ಹಾ, ನಿಮ್ಮ ಮಮ್ಮಿ ನಿಮ್ಮ ಪಪ್ಪ.
ಹೋಗ್ ಕರ್ಕೊಂಬರೋ ಹೋಗು
ಹೊಕ್ಕಿನ ತಡಿ, ಈಗ ಎದ್ದೇನೆ
ಈಗ, ಹೋಗ್ ಕರ್ಕೊಂಬರೋ. ಅಲ್ಲಿ ಬಿಸಿಲಾಗ ಹೆಂಗ್ ನಿಂದಿರ್ಬೇಕಕ್ಕಿ?
ನಾನು ಕಾಲ ಮಾರಿ ತಕೊಂಡ್ ಹೊಕ್ಕಿನಿ.
ಅತ್ತೆ ಬರೋ ಮುಂದ ಒಂದ್ ಕಿಲೋ ಚಿಕನ್ ತಗೊಂಬ, ಒಂದ್ ಕಿಲೋ ಮಟನ್ ತಗೊಂಬ, ಹೊಳ್ಳಿ ಮತ್ತೆ ಕೂಲ್ ಡ್ರಿಂಕ್ಸ್ ತಗೊಂಬ, ಜ್ಯೂಸ್ ತಗೊಂಡ್ ಬಾ, ಸೆವೆನ್ ಅಪ್ ತಗೊಂಬ.
ಎದಕ್ಕೆ ಯಾರಿಗಿಟ್ಟು ಹುಡು ಮನುಷ್ಯ ಅದ ದನಗನ ಅದ
ನಮ್ಮ ಮಮ್ಮಿಗೆ ಆಕೆ ಎಟ್ಟಟ್ರೆ ತಿನ್ವಾಳು. ನಾ ಈಡಾಗೆ ಮಾಡಿ ಹಿಂಗ್ ರೌಂಡಾಗೆ ಇಡ್ಬೇಕಕ್ಕಿ ಡೈನಿಂಗ್ ಹಾಲ್ನ್ಯಾಗ.
ದೇವಿಗೆ ಯಾರ ಇಟ್ಟಂಗ
ನೀ ಸೀದಾ ಮಾತಾಡ ನಮ್ಮ ಮಮ್ಮಿಗೆ ಹೇಳ್ತೀನಿ ನಾ ಮತ್ತ.
ಮತ್ತೆ ಆಡ್ತಿರ್ತಾರ ಆಗಿಡ್ತಾರ ಪಲ್ಕಳ ಆದ್ರ ರಗಡ ಆಯ್ತು.
ಈಗ ಅಟ್ಟೆ ಬೇಕು ನೋಡ್ ನಮಗ್, ನಮಗ್ ಅಟ್ಟೆ ಬೇಕು. ನಾವು ದೊಡ್ಡ ಮಂದಿ ಅದೀವಿ, ನಮಗ್ ದೊಡ್ಡ ದೊಡ್ಡದ ಬೇಕು.
ಹ್ಞೂ, ರಾಕ್ಷಸರು ಇದ್ದಂಗ ಇದೀರಿ ದೊಡ್ಡವ್ರು ನೀವು.
ಈಗ ಹೋಗಿ ಕರ್ಕೊಂಬರೋ ಸುಮಾ what what ಅನ್ಬೇಡ ಹೋಗ.
ನಾ ಫ್ರೆಶ್ ಅಪ್ ಆಗಿ ಹೋಗ್ತೀನಿ.
ಏನ್ ಬಿಸಿಲು ಏನು ಅಲ್ಲ, ಇವನ್ ಅಳಿಯ ಅನ್ಸ್ಕೊಂಡು ಅವ್ನ್ ಕರಿಯಕ್ ಬರ್ತೀನಿ ಅಂದ, ಇನ್ನಾದ್ರೂ ಬಂದಿಲ್ಲ. ಈ ನನ್ ಮಗಳು ಏನ್ ಮಾಡ್ತಾ ಇದ್ದಾಳೋ ಏನೋ. ಹೋಗಿ ಹೋಗಿ ಎಂತ ಕೊಂಪಿಗೆ ಕೊಟ್ ಕುಂತೆ ನನ್ ಮಗಳನ್ನ ಅಂತೀನಿ. ಡಾಟರ್, ಡಾಟರ್, ಹ್ಮ್ ಯಾರು ಕಾಣಿಸ್ತಾನೆ ಇಲ್ಲ. ಡಾಟರ್, ಛೀ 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 ಛೀ, ಎಷ್ಟು ಬಿಸಿಲಿದು ಅಮ್ಮ. ಇಲ್ಲಿ ಜನಗಳು ಅದ್ ಹೇಗ್ ಬದುಕ್ತಾರೋ ಏನೋ. ಯಾರನ್ನ ಇದ್ದೀರಾ ಮನೆಯಲ್ಲಿ?
ಕಿಂದ ಕಿರ್ಕಿರು ತಲೆ ಇಟ್ಕೊಂಡು ಹೋಗ್ತೀನಿ.
ಇನ್ನೂ ಇಲ್ಲೇ ಸಾಯ್ಲಕತ್ತಿ ಆ ತಲಿ ಇಟ್ಕೊಂತ ಹೋಗಿ ನಮ್ಮ ಮಮ್ಮಿ ಬರತ್ತಾಳ ಅಂತ ಹೇಳನಿಲ್ಲ.
ಏ ಅಲ್ಲಿ ಯಾರ ಭಿಕ್ಷುಕರು ಹೋದ್ರ ನೋಡು, ಹೋಗು.
ಭಿಕ್ಷುಕರ್ನೆಲ್ಲ ನೋಡಿ ನಮ್ಮ ಮಮ್ಮಿ ಬರ್ಲತ್ತಾಳ, ನಾ ಇನ್ನ ಅಡ್ಗೆ ಮಾಡ್ಬೇಕಲ್ಲಿ, ರೊಟ್ಟಿ ಮಾಡಕತ್ತೀನಿ, ಹೋಗ್ ಪಟ್ನೆ ಕರ್ಕೊಂಡ್ ಬರೋಗ. ಹೋಗ್ ನಿನ್ನ ಕಿಶೆದಾಗಿಂದ ಒಂದ್ ಐದ್ ರೂಪಾಯಿ ಕೊಟ್ಟ ಇದ್ ಮಾಡೋ.
ಏ ಏನ್ ಅದ್ರ ತೊಂಬರೆ ಓ ಗಬ್ರೆ ಒಳ್ಳೆ ಕಿರ್ಕಿರಿ ಆಯ್ತು.
ಹೋಗ್ ನಿನ್ನ ಹೋಗ.
ನೀನ್ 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 ಸಮಾನ ನಂಗೆ ಸಾಕಾಗಿ ಹೋಗಿದೆ.
ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನನ್ನ ಮರೆತು ನೀ ಹಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ. ನಿನ ಮಾರಿ ನೋಡಂಗ ಆಗೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ಓ ಕನಸ.
A man. Who are you?
ಹಾ ಹೂ ಅರೇ ಅಲ್ಲ, ಯಾರು ಈಕಿ?
Huh? Uh, me daughter.
ಓ ಡಾಕ್ಟ್ರೇ ನೀವು? ಗಪ್ ಗಪ್ರ ಬಾಂಡೆ.
No, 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 no.
ಏ ಕಣ, ಅಲ್ಲಿ ಹೊರಗೆ ಡಾಕ್ಟರ್ ಬಂದಾರ,
ಏ ನಮ್ಮ ಮಮ್ಮಿ ಇನ್ನ ಬರ್ವಾಳ. ಏ ನನಗೇನಾಗೈತಿ ಡಾಕ್ಟರ್ ಬರಾಕ?
ನೀನ್ ಕೇಳ್ಕೊತಂದಾರ ಬಾಲಿ.
ಏ ಇಲ್ಲ, ನಮ್ಮ ಮಮ್ಮಿ ಬರೋ ಮಟನ ಹೊರಗ್ ಬರಲ್ಲ.
ಯಾರ ಬಂದಾರ ಮಾತಾಡ್ಸ್ಬಾಳ, ಡಾಕ್ಟರ್ ಬಂದಾರ. ಇವ್ರೇ.
Hi, daughter.
How are you mummy?
I'm fine, I'm fine.
How are ಇಬ್ರು? ಏನು how are ನಿಮ್ಮ?
ನಮ್ಮ ಮಮ್ಮಿ.
Ah, he's my daughter.
ಈಕೆ ನೀನು ಡಾಕ್ಟರ್ ಅತ್ತಲ್ಲ
ಏ ನಮ್ಮ ಮಮ್ಮಿ, ನಮ್ಮ ಮಮ್ಮಿ, ನಮ್ಮವ್ವ,
Ha, ha.
ನಿಮ್ಮ ಅವ್ವ?
ನಮ್ಮವ್ವ, ನಮ್ಮವ್ವ.
Ha, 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 ha.
ಅವ್ವ
Come mummy.
Ah, <laughs> useless.
Hmm
Hello.
ಯಪ್ಪ, ಇವ್ರು ಅವ್ವ ಆಯ್ಕೆ ಏನ್ ಸುಂಡಿಲ್ಲ ಅದಲ್ಲ. ಅಯ್ಯಪ್ಪ, ಮದುವೆ ಕಂಡೇ ಇಲ್ಲ ಅಲ್ಲಿಗೆ. ಹಾ ಬಾ ಹೋಗ್ತೀನಿ ಒಳಗೆ.
ಮಮ್ಮಿ, ಮಮ್ಮಿ ಕುಂದ್ರ ಮಮ್ಮಿ. ಚಂದ ಕಾಣತಿ ಮಮ್ಮಿ ನೀ. ಹಾ mummy, ಬರೀ ಹದಿನೈದು ದಿವಸ ಹೋಗಿ ಮಮ್ಮಿ ಫಾರಿನ್ ಎಷ್ಟು ಚೇಂಜ್ ಆಗ್ಬಿಟ್ಟಿ ಮಮ್ಮಿ.
Ah, thank you, thank you. Uh, uh, daughter, cold water.
ನೀರಾ ಮಮ್ಮಿ? ಮತ್ ನೀರ್ ಹೇಳ, ಹದಿನೈದು ದಿವಸ ಆಗೈತಿ ಫಾರಿನ್ ಹೋಗಿ, ಹದಿನೈದು ವರ್ಷ ಆಗಿಲ್ಲ.
Ha, cold water. Daughter, ಅಲ್ಲೆಲ್ಲ ಉಳ್ಕೊಂಡು ಅಲ್ಲಿ ಕಲ್ಚರ್ ಎಲ್ಲ ನಾವು ಪ್ರಾಕ್ಟೀಸ್ ಆಗ್ಬಿಟ್ಟಿದೆಯಲ್ಲ.
ಏ ಏನ ನಿಮ್ಮವ್ವ ಅಲ್ಲಿ ಎಲ್ಲ ಕೊಳಚಿ ಎಲ್ಲ ತಿಂದು ಬಂದಾಳತ್ತ. ಬಸರ ಚಿಕ್ಕು ಬುರಸ ಚಿಕ್ಕ ಹೋಗಿ ಮಾರಿ.
ಈ ಕೊಳಚೆಲ್ಲ ಅಲ್ಲಿ ವಾತಾವರಣ ಅಲ್ಲಿ ಇದ್ದಿದ್ರಾಗ ಮಾತಾಡಿ ಮಾತಾಡಿ ಅವ್ರಿಗೆ ಪ್ರಾಕ್ಟೀಸ್ ಆಗೈತಂತ ಹೇಳತ್ತಾರ.
ಹಾ ಹಾ ಹಾ
ಇಂಗ್ಲಿಷ್ನ್ಯಾಗ ಒಂದ ವರ್ಲ್ಡ್ ಕಲ್ಚರ್
ಹಾ ಹಾ ಹಾ.
ಎಲ್ಲಿ ಭಾಷೆ, ಏನು ಭಾಷೆ, ಹಂಗ ಇರ್ಬೇಕು ನಮ್ಮ ಭಾಷೆ ಹೆಂಗದಾವ.
ನೋಡ. ನಮ್ಮ ಅವ್ಗ ಏನ್ರ ಅಂದೆ ಅಂದ್ರ ಮತ್ತ
ಅಮ್ಮ ಏನ್ ಇವನು, ಛೀ, ಹೋಗಿ ಹೋಗಿ ಎಂತ ಯೂಸ್ಲೆಸ್ ಫೆಲೋ ಕೊಟ್ಬಿಟ್ಟೆ ನಿನ್ನ ನಾನು.
ಹ್ಮ್ ಮಮ್ಮಿ ನೀನೇ ಕೊಟ್ಟಿ ನನ್ನ, ಬೇರೆದವ್ರು ಯಾರು ಕೊಟ್ಟಿಲ್ಲ.
ಅದನ್ನೇ ಹೇಳಿದ್ದು, ತಪ್ಪು ಮಾಡ್ಬಿಟ್ಟೆ ನಾನು.
ಅದು ರೀ, ನಿಮಗ ನಾ ಮದ್ವೆ ಆಗಿ ಎಲ್ಲಿ ನೋಡೇ ಇಲ್ಲಲ್ಲ.
ಆ? ಏನು ಮ್ಯಾರೇಜ್ನಲ್ಲಿ ನನ್ನೆಲ್ಲೂ ನೋಡ್ಲೇ ಇಲ್ವಾ ನೀನು?
ಎಲ್ಲಿ ಅಡಿಗೆ ನೀಡ್ತಿದ್ರ ಏನ್ರಿ?
ಏಯ್ ಮುಚ್ಚ ಬಾಯಿನ. ಆ ನೀವು ಮದ್ವೆ ಸೋಫಾದಲ್ಲಿ ಕುಳಿತಾಗ ನನ್ನ ಮಗಳ ಪಕ್ಕದಲ್ಲಿ ನಿಂತ್ಕೊಂಡಿದ್ನಲ್ಲ,
ಬಾಳ ಮಂದಿ ನಿಂತಿದ್ರು.
ಆ ದೊಡ್ಡ ಬಾರ್ಡರ್ ಸೀರೆ, ಆ ಕಲರು ಎಂಥದ್ದು ಅಂದ್ರೆ, ಹಾ ಹಾ ಗ್ರೀನ್ ಕಲರ್ ಕಡ್ಡಿ ಕಡ್ಡಿ
ಮಮ್ಮಿ ಗ್ರೀನ್ ಕಲರ್ ಕಡ್ಡಿ ಕಡ್ಡಿ ಹಿಂಗೆಲ್ಲ ತುರ್ಬಾ ಕಟ್ಕೊಂಡು ಹೂವೆಲ್ಲ ಹಾಕೊಂಡು ಇಷ್ಟೆಲ್ಲ ಸರ ಹಾಕೊಂಡು ಗೋರ್ಮಾಳ ಹಾಕೊಂಡು.
ಹಾ ಹಾಕೊಂಡು ನಿಂತ್ಕೊಂಡಿದ್ದೆ ನೋಡು. ಹಾ
ಹಾಕಿರಿ ನೀವು?
ಮತ್ತೆ ನಿನ್ ಗುರ್ತು ಸಿಗ್ಲಿಲ್ವಾ ಅಳಿಯ?
ಅವಾಗ ಹಂಗಿದ್ದಿ, ಈಗ ಯಾಕೆ ಹಿಂಗಾಗಿ? ಯವ್ವ, ಅಂತದೇನ್ ದೇವ್ ಬಡ್ಕೋತ ನಿನಗ.
ಓ ಸ್ಟೂಪಿಡ್.
ಹಾ, ಟೂ ಬಿಡ್ತೀನಿ ನಿನ್ನ ಜೋಡಿ, ನಾನು ಟೂ ಬಿಡ್ತೀನಿ.
ಟೂ ಬಿಟ್ಟಿಲ್ಲ, ಸ್ಟುಪಿಡ್ ಅಂದ್ರೆ ಮುಟ್ಟಾಳ ಅಂತ ಹೇಳತ್ತಾರ.
ಆ
ಹ್ಞೂ, ನಾ ಮುಟ್ಟಾಳನೆ.
ಮಮ್ಮಿ ಯಾವ ಜೋಡಿ ಮಾತಾಡ್ತೀರ, ನಿಂಗೆ ನೀರ್ ತೊಗೊಂಬರ್ತೀನಿ.
ಅಲ್ಲ ಡಾಕ್ಟರ್, ನಾನು ಮಾತಾಡಿದ್ದೆ ಅವನಿಗೆ ಅರ್ಥ ಆಗಲ್ಲ. ಅವನ ಜೊತೆ ನಾನು ಏನಂತ ತಲೆ ಹೊಡ್ಕೊಳ್ಳೋದು?
ಮಮ್ಮಿ ವಾಟರ್ ತೊಗೊಂಬರ್ತೀನಿ.
ಹಾ ತಗೊಂಡ್ ಬಾ, ಆದಷ್ಟು ಬೇಗ ಬಾ. ಅಮ್ಮ ಗಂಟ್ಲು ಬಾಯಿ ಅರಿಕೆ, ಛಿ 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 ಛಿ.
ಇವ ಹಿಂಗ್ಯಾಕೆ ಮಾಡ್ತಾರ? ಇವಾಕಿ ದೇವ್ ಹಿಡ್ದಂಗ. ಅಯ್ಯವ್ವ, ಅಲ್ಲಿ ಯಾಕಿನ ಸಡಗ್ರ. ಏ ಎಲ್ಲಿ ಬಾರ?
ಇವಾಗ ಕುಡ್ದೆಲ್ಲವ, ಎಲ್ಲಿದೆ ಬಾರ ಯವ್ವ, ಈ ಹನುಮಂತ ಕಾಪಾಡ್ ನನ್ನ.
ಮಮ್ಮಿ
ಹಲೋ, ಆ
ವಾಟರ್ ಕೋಲ್ಡ್ ಐತಿ.
ಕೋಲ್ಡ್ ಆಯ್ತಾ?
ಹಾ ಮಮ್ಮಿ,
ಆ ಜಾಸ್ತಿ ಕೋಲ್ಡ್ ಇದ್ರೆ ಧ್ವನಿಗೆಲ್ಲ ಪೆಟ್ಟು ಬೀಳುತ್ತೆ. ಈ ಫ್ಯಾನಿನ ಗಾಳಿನೂ ಸರಿಯಾಗಿ ಹತ್ತುತ್ತಾ ಇಲ್ಲ.
ಅದಕ್ಕೆ ನಾನು ಹೊಡಿತಿದ್ದೆ ಮಮ್ಮಿ. ಮಮ್ಮಿ ಪಪ್ಪ ಹೆಂಗದಾರ?
ಓ ನಿಮ್ ಡ್ಯಾಡಿ, ನಿಮ್ ಡ್ಯಾಡಿ ಎಲ್ಲ ಚೆನ್ನಾಗಿದ್ದಾರೆ, ಅಲ್ಲಿ ಫಾರಿನ್ನಲ್ಲೇ ಇದ್ದಾರೆ, ಫುಲ್ ಕೆಲಸ ಅವರಿಗೆ.
ಹ್ಮ್
ಆಯ್ತು, ಒಂದು ವಾರ ನಿನ್ನ ಹತ್ರ ಇದ್ದು ಹೋಗ್ಬಿಡ್ಬೇಕು ಅಂತ ಬಂದಿದ್ದೀನಿ. ಆ ಯಾಕೆ?
ಒಂದ್ ವಾರ ಬೇಡ ಮಮ್ಮಿ, ಒಂದ್ ತಿಂಗಳು ಬೇಕು.
ಹೌದಾ?
ಹಾ
ಒಂದು ತಿಂಗಳು ಇದ್ಬಿಡ್ತೀನಲ್ಲ.
ಬಂದ್ರವ ನನ್ನ.
ಈಗ ಯಾಕ್ರಿ ತಂದ್ ಹಾಕೋದು ನಿಮಗ ಕಷ್ಟ ಆಗ್ತೈತೇನ?
ಅದಕ್ಕಲ್ಲ ಹೇಳ್ಬಾರ್ದು.
ಮತ್ತೆ ಅದಕ್ಕ
Who is mad?
ಹಾ ಮಮ್ಮಿ ನಿಂಗೆ ಏನೇನ್ ಇಷ್ಟ ಹೇಳು, ಲಿಸ್ಟ್ ಮಾಡ್ತೀನಿ, ಅವ್ರಿಗೆ ಅಂಗಡಿ ಕಳಿಸ್ತೀನಿ ಎಲ್ಲ ತರ್ಲಕ್ಕ.
ಚಿಕನ್ ಚಿಲ್ಲಿ, ಚಿಕನ್ ಕಬಾಬು, ಚಿಕನ್ ಹಾ ರೋಲ್, ಚಿಕನ್ದು ಫ್ರೈ, ಚಿಕನ್ ಸಾಂಬಾರು, ಮತ್ತೆ
ಹಾ ಮಮ್ಮಿ. ಹಾ ಮಮ್ಮಿ. ರೋಲು. ಹಾ. ಹಾ. ಮಮ್ಮಿ, ಮಟನ್ ಮಸಾಲ.
ಅಯ್ಯೋ ನನಗೆ ಪ್ರಾಣ ಕಣೆ, ಎಷ್ಟು ನೆನ್ಪಿಟ್ಟು.
ಮಮ್ಮಿ ಹಂಗೇನ.
ಹಾ, ಮಟನ್ ಮಸಾಲ ಒಂದು ಮಾಡಿರು.
ಹಾ, ಆಮೇಲೆ ಇದು ಅಂಡಾ ಕರಿ, ಎಗ್ ಕರಿ ಮಾಡ್ಲಿ ಮಮ್ಮಿ?
ಆ ಎಗ್ ಕರಿ ಮಾಡು. ಹಾ,
ಸೇಮ್ ಅಂಡಾ ಕರಿ ಎಗ್ ಕರಿ.
ಅದು ಕೋಳಿ ಗುಂಡು ಗುಂಡಿಗೆ ಬೆಳ್ಳಗೆ ಇಡುತ್ತಲ್ಲ, ಆ ಅದನ್ನ ತಂದು ಬೋಗಣಿಯಲ್ಲಿ ನೀರು ಹಾಕಿ ಅದನ್ನ ಒಲಿ ಮೇಲೆ ಇಟ್ಟು ಕಥಾ ಪಥ ಕಥಾ ಪಥ ಅಂತ ಕುದಿಸ್ಬೇಕು.
ಹ್ಮ್ ತತ್ತಿ. ಹಾ
ಸುಮ್ ಕೊಳ್ಳೆ ತಂದು ಕುದಿಸ್ತಿದ್ನಲ್ಲ ಅದ್ರಾಗ ಹಸಿದ ಹಂಗೆ.
ಹೇರಿ
ಇಟ್ಟೆಲ್ಲ ನಿಮ್ಮ ಅವ್ವ ತಿತ್ತಾಳ
ಹಲೋ, ಇಷ್ಟೆಲ್ಲ ಅಡುಗೆ ಮಾಡಿದ್ರೆ ನಾನು ತಿನ್ನೋದು ಅದ್ರಲ್ಲೆಲ್ಲ ಒಂದೊಂದೇ ಪೀಸು.
ಉಳ್ಕಿದ.
ನೀನಿದೆಯಲ್ಲ ಬಿಟ್ಟು ತಿನ್ನ.
ನಾ ಏನ ಬಿಟ್ಟು ತಿಲ್ಲಕ
ನಮ್ಮ ಮಮ್ಮಿಗೆ ಏನು ಅನ್ನಕ್ ಹೋಗ್ಬೇಡ್ರಿ. ನಮ್ಮ ಮಮ್ಮಿ ಒಂದ್ ನಿಮಿಷ ಇಲ್ಲಿ ಇರಲ್ಲ. ನೀವ್ ಏನಾರ ಅಂದ್ರಕಿ ಹೊಟ್ಟೆ ಇರಲ್ಲ, ಹೋಗೇ ಬಿಡ್ತಾಳ.
ಹೋದ್ರೆ ತೀರಾ ಚಲೋ ಆಗತ್ತೆ ನನಗೆ.
ಹಾ
ಹಲೋ, ನಾನು ಲಾಡ್ಜ್ ಮಾಡ್ಕೊಂಡಿರೋಳು, ಅದು ಎ ಸಿ ರೂಮು, ಎಲ್ಲ ಬಿಲ್ ನೀನೇ ಕಟ್ಟಬೇಕಾಗುತ್ತೆ.
ಅಯ್ಯವ್ವ ಅಂದ್ರೆ ವಾ ನನ್ನ.
ಆ
ಮಮ್ಮಿ ಇಲ್ಲೇ ಇರು, ಇಲ್ಲೇ ಎಲ್ಲ ಎ ಸಿ ಗಿಸಿ ಎಲ್ಲ ಫಿಕ್ಸ್ ಮಾಡಿಸ್ತೀನಿ. ಇವತ್ತೇ ತರಿಸ್ತೀನಿ ನಿನ್ಗೋಸ್ಕರ, ಇವತ್ತೇ ತರಿಸ್ತೀನಿ.
ಅಯ್ಯೋ ನನ್ನ ಡಾಟರ್.
ಮೇಲಿನ ರೂಮ್ ಎಲ್ಲ ಖಾಲಿ ಐತಿ, ಬಾಡಿಗೆಯವ್ರು ಇದಾರ, ಅವ್ರಿಗೆ ಖಾಲಿ ಮಾಡಿಸ್ತೀನಿ ಇವತ್ತು.
ಹೌದಾ? ಹಾ, ಅಷ್ಟು ಮಾಡ್ಬಿಡು.
ಹ್ಞೂ, ತಿಂಗಳ ಬಾಡಿಗೆ ಇಟ್ಟು ಬರ್ತೈತಿ, ಅದಿಟ್ಟು ಬಾಯಾಗ ಮಣ್ಣು ಹಾಕಿಡು ನಾನು.
ಹಾ,
ನಮ್ಮ ಮಮ್ಮಿ ಬಂದಾಳ, ನಮ್ಮ ಮಮ್ಮಿಗೋಸ್ಕರ ನಾ ಜೀವ ಆದ್ರೂ ಕೊಡ್ತೀನಿ ಈ ಮನ್ಯಾಗ.
ನಿಮ್ಮ ಮನ್ಯಾಗ ಕೊಡ್ಕೋರಿ, ಜೀವ ಇಲ್ಲಿ ಕೊಡಬೇಡ್ರಿ, ನಮ್ಮ ಮೇಲೆ ಬರ್ತೈತಿ ಮತ್ತೆ. ಪೊಲೀಸರು ನಮಗೆ ಕೇಳ್ತಾರೆ ಹೆಂಗ್ ಸತ್ತಳು, ಎದಕ್ಕೆ ಸತ್ತಳು ಅಂತ.
ನನಗ ನಮ್ಮ ಮಮ್ಮಿಗೆ ಹೊಟ್ಟೆ ಸೇರಲ್ಲ, ನೀ ನಾ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ.
ಏನು ನೀನು ಅಳಿಯ ಮನಿ ತೊಳಿಯ? ನಾನು ನೀನೇನೋ ತುಂಬ ಒಳ್ಳೆಯವನು, ಒಳ್ಳೆ ದೊಡ್ಡ ಮನಸ್ಸಿದ್ದವನು ಅಂತ ನಾನು ನನ್ನ ಮಗಳನ್ನ ನೀನು ದಾರಿ ಎರೆದ್ರೆ ಅವಳಿಗೆ ಕಣ್ಣೀರು ಹಾಕೋ ಕೆಲಸ ಮಾಡ್ತೀಯ.
ಮುನ್ನೀರ್ ಹಾಕೋದು ಅಂಥದ್ದೇನು ಮಾಡಿ ನೀವು? ಆಕಿ ತಿಲ್ಲಕಮ್ಮ ಉಳ್ಳಾಕಮ್ಮ ನೋಡ್ರಿ, ಜಜ್ಜಿ ಇಟ್ಟಿನಿ, ಇಲ್ಲಿಗ ಕಾಟ ಐತಿ, ತಿಲ್ಲಕ್ ಕೂಳ ಐತಿ, ಎಲ್ಲ ಐತಿ.
ಮಮ್ಮಿ ಬರೇ ಸಜ್ಜಿ ರೊಟ್ಟಿ ತಿನ್ನಂತಾನೆ, ಸಜ್ಜಿ ರೊಟ್ಟಿ ತಿಂದು ಎತ್ಕೊಂತ ಅಡ್ಡಾಡಗತ್ ಬಿಟ್ಟಿ ನಮ್ಮ.
ನಮ್ಮ ಪಾಪು ಡೈಲಿ ಪಾಪ ಕಕ್ಕ ಮಾಡುತ್ತಂತ ಅಂತದೆಲ್ಲ ತಿಂದು ತಿನ್ನಿಸ್ಬೇಕನ್ನೋ ಕಲ್ಪನೆ.
ಒಂದ್ ನಾಲ್ಕು ಡೈಪರ್ ತರ್ತೀನಿ, ಹಾಕೊಂಡ್ ತಿರ್ಗಾಡ್ತಾಳೆ ನಿಮ್ಮ ಪಾಪು ಪಾಪು ಆಕಿ.
ಏನ್ ಬಾಯಿ ಸನ್ಸ ಇಲ್ವಲ್ಲ ಇವನಿಗೆ? ಏನೇನೋ ಮಾತಾಡ್ತಾನೆ.
ನೀವು ನಿಮ್ಮ ಮಗಳು ಏನ್ರ ತಿತ್ತಾಳ ಹೊಟ್ಟಿಗೆ?
ಆ
Pizza, burger, panipuri, egg rice, gobi manchuri, ಇದು ಬಿಟ್ರೆ ಮತ್ತೆ ಮ್ಯಾಗಿ,
ಅಯ್ಯೋ, ಏನು ಕಮ್ಮದ ಏನು ಶಕ್ತಿ ಬರಂತ ತಿಲ್ಲಾಕತ್ತಿ ನೋಡು. ಹಾ
ನಾವು ಫಾರಿನ್ ಇರೋ ಜನ ಅಲ್ಲ ನಾವು.
ಬರ್ಗರ್, ಹ್ಮ್
ಹಾ, ಅಂಥದನ್ನೆಲ್ಲ ತಿಂತೀವಿ. ಛೀ, ಇಲ್ಲೆಲ್ಲ ತಿನ್ನೋದನ್ನ ನಾವು ತಿನ್ನಲ್ಲ.
ಹಾ ತಿನ್ನಲ್ಲ.
ಹಾ, ಏನದು ಅವು ಎಂತದು?
ಎಷ್ಟು ಸೋಗ ಅಯ್ಯೋ ಐಕಿಂದ.
ಜ ಗೋಧಿ ಜೋಳ, ಸಜ್ಜಿ ಸಜ್ಜಿ.
ಸಜ್ಜಿ. ಒಂದ್ ಗೋಧಿ ನಾ ಜೋಳ ತಿಂತೀನಿ, ರೊಟ್ಟಿ ತಿಂತೀನಿ, ಸಜ್ಜಿ ತಿಂದ್ರೆ ಆಗಲ್ಲ ಮಮ್ಮಿ ನಂಗೆ ಹೊಟ್ಟಿಗೆ.
ಹಾ, ನಮ್ಮ ಪಾಪನ ಹೊಟ್ಟೆ ತುಂಬ ಸೂಕ್ಷ್ಮ. ಆ ಅವಳಿಗೆ ಏನು ಬೇಕು ಬೇಡಗಳನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡು ತಂದು ಹಾಕಿ ತಿನ್ಸೋದು. ಏನೋ ಹುಚ್ಚು ಮುಡೆತಾರೆ, ಕಂಡಿದ್ದನ್ನೆಲ್ಲ ತಿನ್ನಿಸಿ ಪಾಪ ಅದು ನೋಡೋ ಹೇಗಿದ್ದಿದ್ ಪಾಪು, ನಮ್ಮ ಪಾಪು ಹೇಗಾಗಿದೆ ಈಗ. ಅಯ್ಯೋ, ಗಲ್ಲ ಎಲ್ಲ ಒಳಗೋಗಿ ಮೈಯೆಲ್ಲ ಸೊರ್ಗೋಗಿ ನನ್ನ ಕರುಳೇ ಕಿತ್ತು ಬಂದಂತಾಗಿದೆ. ನೀನೇನೋ ಮನುಷ್ಯನ ಮಂಗನ ನೀನು.
ಹ್ಞೂ, ಮಂಗೆ ಆಗಿನ ಬಾಳೆ ಮಂಗೆ ಆಗಿನ. ನಿಮ್ಮ ಕಡೆಗೆ ಮಂಗ್ಯಾನಾಗತ್ಲೆ ಕಾಣಿಸ್ತೀನಿ ಏನು? ಹೊಟ್ಟಿಗೆ ತಿನ್ನೋದು ತಂದಿಟ್ಟಿನಿ. ಏನ್ ದನ ತಿತ್ತಾವೆ ನಾವು? ಮನುಷ್ಯರು ತಿನ್ನೋದು ತಂದಿಟ್ಟಿನಿ. ನಾವು ತಿನ್ನೋರಲ್ಲ, ನಾವು ಮನುಷ್ಯರಲ್ಲ. ನಮ್ಮ ಮನೆ ಮುಂದೆ ಎಲ್ಲ ತಿತ್ತೈತದು.
ಮಮ್ಮಿ ಇದೇ ತರ ಬಾಯ್ ಮಾಡ್ತಾನ ಮಮ್ಮಿ, ನಾ ಏನಂದ್ರು.
ನೀವು ಮನುಷ್ಯರ?
ಇಲ್ಲ, ರಾಕ್ಷಸರು ನೀವೇ ನೋಡು, ಭಾರಿ ಮನುಷ್ಯರು.
ಮ್ಯಾಡ್ ಅಂಥದನ್ನೆಲ್ಲ ತಿಂದು ಇನ್ನೂ ಬದುಕಿದ್ದೀರಾ ನೀವು?
ಮನುಷ್ಯರು ತಿನ್ನೋದು ದನ ತಿನ್ನೋದಲ್ಲ, ನಾವೆಲ್ಲ ತಿಂದು ಬದುಕೇವಿ.
ಛೀ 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 ಛೀ, ನಮ್ಮ ಪಾಪುಗಂಥದ್ದೆಲ್ಲ ಆಗಲ್ಲ. ಪಾಪು ಇವರೆಲ್ಲ ಹಿಂಗೆ ಮಾಡಿದ್ರೆ ನಡೆ, ನಾಳೆ ಡೈವರ್ಸ್ ಕೊಟ್ಬಿಡು, ನಾಳಿದ್ದ ನಾವು ಫಾರಿನ್ಗೆ ಹೋಗ್ಬಿಡೋಣ.
ಮಮ್ಮಿ ಡೈವರ್ಸ್ ಕೊಡೋದ್ ಬೇಡ, ನಾಳೆ ಸೈಟ್ ತಗೊಳತಾನ ನನ್ನ ಹೆಸರಿನ ಮೇಲೆ.
ಸೈಟ್ ಆಗುತ್ತಾ? ಸರಿ ಹಾಗಾದ್ರೆ ಸೈಟು ನಿನ್ನ ಹೆಸ್ರ ಮೇಲೆ ಮಾಡ್ಕೊ. ಏಯ್ ಡಾಟರ್, ನಾಮಿನಿ ನನ್ನ ಹೆಸ್ರು ಮಾಡು.
ಆ ಮಮ್ಮಿ ನಿನ್ ಬಿಟ್ರೆ ಯಾರದಾರ, ನಿನ್ನ ಹೆಸರೇ ಕೊಡ್ತೀನಿ ಮಮ್ಮಿ.
ಹಾಂ ಅಷ್ಟೇ ಮಾಡು. ಸಿಕ್ಕಾಪಟ್ಟೆ ಒಂದು ನೂರು ಒಂದು ನೂರು ಅಷ್ಟು ದೊಡ್ಡದಾಗಿರೋ ಜಾಗನ ಖರೀದಿ ಮಾಡ್ಕೊಳ್ಳಿ.
ಹಾ ಮಮ್ಮಿ ಸ್ವಿಮ್ಮಿಂಗ್ ಪೂಲ್ ಮಾಡಿಸ್ತೀನಿ ಮಮ್ಮಿ.
ಹಾಂ ಅದನ್ನೆಲ್ಲ ಮಾಡಿಸು.
ಮತ್ತು ನಿಂಗೆ ಜಿಮ್, ಹಾಂ ಅದೇ ಅದೇ ಮೇನ್ ಇಂಪಾರ್ಟೆಂಟ್.
ಹಾಂ ಆ ಜಿಮ್, ಹಾಂ ಅದನ್ನೆಲ್ಲ ಮಾಡಿಸ್ಬೇಕು. ಹಾಂ ಸ್ಲಿಮ್ ಆಗಿರಬೇಕು, ಹೊಟ್ಟೆ ಎಲ್ಲ ಕರಗಿಸ್ಬೇಕು, ಹಾಂ ಸಿಕ್ಸ್ ಪ್ಯಾಕ್ ಬರಬೇಕು, ಆಮೇಲೆ ಎಲ್ಲ ಸ್ಟ್ರೆಂತಾಗಿ ಚೆನ್ನಾಗಿರ್ಬೇಕು.
ಹಾಂ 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 ಮಮ್ಮಿ ಕ್ಲಬ್ ಅನ್ನು ಬೇಕು ಮನೆ ಕಡೆನ.
ಕಣೆ, ನಾನು ದಿನ ಕ್ಲಬ್ಬಿಗೆ ಹೋಗದೆ ಇದ್ರೆ ಬೆಳಗ್ಗೆ ಆಗಲ್ಲ ನನಗೆ.
ಕ್ಲಬ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ ಮಮ್ಮಿ ಅಲ್ಲೇ.
ಹಾಂ ಏ ತಲೆ ಕೆಡ್ಸ್ಕೊಬೇಡ, ಚೆನ್ನಾಗಿ ಮಾತಾಡಿ ಮನೆ ಮಾರು ಎಲ್ಲ ಮಾಡ್ಕೊಂಡು ಡೈವರ್ಸ್ ಮಾಡ್ಬಿಡು.
ಇಲ್ಲಿಲ್ಲ. ಹಾಂ
ಅವ್ವ ಅಗತ್ರಂಗ್ಯಾರ ಭಾರಿ ಅದ್ರಿ ಅವ್ವ. ಇಟ್ಟೆಲ್ಲ ನಾನು ಬೋಳ್ಸಾಕೆ ಬಂದಿರಿ ನೀವು. ಏನು ಅವ್ವ ನೀ ಮಗಳಿಗೆ ಇಂಥ ಬುದ್ಧಿ ಹೇಳ್ತಾರ?
ನಮ್ಮ ಮಮ್ಮಿ ಏನ್ ತಪ್ಪು ಹೇಳ್ಯಾಳ?
ಏ ಹೊಟ್ಟೆ ಕಾಣತೈತೆ ಹೇಳಿ ನಿಂತಿತ್ತೆ.
ಏ ಬರ್ಗರ್ ತಿಂತೀನ
ತಾಯಿಗೆ ಮಗಳು ಹೆಂಗ್ ಹೇಳ್ಬೇಕು?
ಏನು ಹೇಳ್ಬೇಕು?
ಬುದ್ಧಿವಾದ ಹೇಳ್ಬೇಕು.
ಏನಂತ?
ಹೇಳತ್ತಾರಲ್ಲ, ಅವ್ರೇನ್ ಹೇಳತ್ತಾರ?
ಏನ್ ಇಂಥದ ಮನಿ ಮುರಂತ ಕೆಲಸ, ಡೈವರ್ಸ್ ಕೊಡು, ಇದು ಮಾಡು, ಎಲ್ಲ ನನ್ನ ಹೆಸರಿಗೆ ಹಾಕು, ಎಲ್ಲ ತಿಂದು ಸಾಯಿಮು.
ಏ
ಹುಟ್ಟಿದ ಸಾಯಕ.
ಜಸ್ಟ್ ಅ ಮಿನಿಟ್, ಮನುಷ್ಯರು ತಿನ್ನೋದೇ ನೀವು ತಿನ್ನಲ್ಲ.
ಹಾ
ಆ
ನೀವು ಯಾವ ಲೋಕದವ್ರು ಅಂದ್ರೆ ಇಂಥವೆಲ್ಲ ಯಾರು ತಿಂತಾರ?
ನಾವು ಫಾರಿನರ್ಸ್,
ಅಲ್ಲಿ ಹೋಗಿ ಸಾಯಿರಿ, ಇಲ್ಲಾಕ್ ಬಂದಿರಿ?
ಅದಕ್ಕೆ doctor pack up the bag.
ಹಾ mummy Mummy ನಂಗೆ ಇದು ಬೇಕು ಸೈಟ್.
ಹಾ ಹೋರಿ. ಸೈಟ್ ಸೈಟ್ ಅಂತಲ್ಲ ಕಾಲ ಮೆಟ್ಟ ತಗೋತೀನ ನಾ. ನಮ್ಮ ಆಯಿ ಹೆಸರಿಗೆ ಹಚ್ತೀನಿ ಅದು.
ನಿಮ್ಮ ಆಯಿ ಸತ್ ಸ್ವರ್ಗದಾಗ ಅದಾಳ.
ಹ್ಞೂ ಅದಕ್ಕೆ ಯಾಕಿನ ಹೆಸರು ಹಚ್ತೀನಿ, ಆಕೆ ಯಾರ ಜೋಡಿ ಜಗಳ ತೆಗಿಲ್ಲ.
ಅಯ್ಯೋ ರಾಮ, ಹೋಗಿ ಹೋಗಿ.
ಮೊದಲು ಇಬ್ರು ಇಲ್ಲಿ ಜಾಗ ಖಾಲಿ ಮಾಡ್ತೀರಿ, ವಯರ್ ತೊಗೊಂಡು ತಿರುಗಾಡ್ ತಿರುಗಾಡ್ ಅವ್ವ ಮಗಳಿಗೆ ಬಡಿಲೆ.
What
Charging wire mummy, mobile charger wire.
why
Mobile charging wire ಹಾಕುದು ಇರ್ತೈತಲ್ಲ, ತಗೊಂಡು ಮಡಿಚೆ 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 ಬಡದ್ರ ಹೆಂಗಂತೆ ದಿನ ದಿನ ಓಡಾಡ್ಬೇಕು ತಾಯಿ ಮಗಳು.
ಏನಕ್ಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದಾನೆ ಇವನು, ಒಳ್ಳೆ ಪೆದ್ದು ತರ.
ಮಮ್ಮಿ ಫೋನಿಗೆ ಹಾಕ್ತೀವಲ್ಲ ಚಾರ್ಜರ್ ವೈರ್, ಅತ್ರಲೆ ಬಾಸುಂಡೆ ಬರುವಂಗ ಹೊಡಿತಾನಂತಾವ ನಮಗ.
ಹೆಟ್ಟಿಡ್ದು ಅಮ್ಮದಮ್ಮ ನಿಂದ್ರಿ, ಇದು ವಯರ್ ತಂದು ಮಡಿಚಿ ಹೊಡೆದ್ರ ಹೆಂಗ ನಿಮ್ಮನ?
ಬಾ ಮಮ್ಮಿ, ಮಮ್ಮಿ ಬಾ, ಮಮ್ಮಿ ಮಮ್ಮಿ ಬಾ.
ಏ ಡಾಟರ್, ನನ್ ಕ್ವೀನ್ ಗ್ಲಾಸ್, ನನ್ ಚಶ್ಮಾ ಅಲ್ಲ, ನನ್ನ ಕೊಡಲು.
ಅಯ್ಯೋ ಕುಲಿಂಗ್ ಗ್ಲಾಸ್ ಇದ್ರೆ ಇನ್ನ ತಗೋತಿತ್ತು.
ಹ್ಞೂ, ಮಕ್ಕಳು ಬಂದಾರ, ನನ್ನ ಜೀವನ ಸತ್ಯನಾಶ ಮಾಡಕ್ ಬಂದಾರ. ಪ್ಲಾಟ್ ಹತ್ತ, ಅದು ಹತ್ತ, ಇದು ಹತ್ತ, ಎಂತ ಯವ್ವ ಏಕೆ ಅತ್ತೆ ಅದಕ್ಕೆ ಹೆಂಗೆ ಹೇಳ್ಬೇಕು? ಮಗಳಿಗೆ ಬುದ್ಧಿ ಬುದ್ಧಿ ಹೇಳಿಕ್ಸಿಂದ ಚಂದ ಇರುವಾಗ ಅಣ್ಣನ ಜೋಡಿ ನಾಲ್ಕು ಒದ್ರು ಒದಸ್ಕೊಂಡು ಆರಾಮ್ ಇರುವತ್ತಂದು ಹೇಳ್ತಾರ. ಅದು ಬಿಟ್ಟು ಡೈವರ್ ಕಡೆ ಇದೇ ಮಾಡಿ ತೀಕ್ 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 ಬಂದಾಳ ಅಯ್ಯಾಡ್ಸ್ಕೋತ ಕಡೆ ಮಂಗ್ಯಾನ ಮಾರಕ್ ನನ್ನ ಕೈಯಾಗ ಏನೇನು ಸಿಕ್ಕರು ನಿನ್ನ ಚರ್ಮನೆ ಸುಲಿತೀನಿ ನಿನ್ನ.
ಡಾಟರ್
ಏಳು ಡಾಟರ್ ಮಾಯಾಗ.
ಅಳಿಯ, ನನ್ ಕೂಲಿಂಗ್ ಗ್ಲಾಸ್.